ಓಕೆ. ನಂಗ್ಲಿ ಗ್ರಾಮದಲ್ಲಿ ಸುಮಾರು ಒಂದು ಆರು ಏಳು ತಿಂಗಳ ಹಿಂದ್ಗಡೆ ಒಂದು ಫ್ಲೈಓವರ್ ಕೆಲಸ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ರು. ಯಾವುದೇ ರೀತಿ ಸರ್ವಿಸ್ ರೋಡ್ ಆಗಲಿ, ಡ್ರೈನೇಜ್ ಆಗಲಿ, ಒಂದು ಪಾದಚಾರಿಗಳಿಗೆ ಒಂದು ಫುಟ್ಪಾತ್ ಆಗಲಿ ಯಾವುದೇ ರೀತಿಯಾಗಿ ಅನುಕೂಲ ಮಾಡದಂತಾನೆ ಅವ್ರು ಕೆಲಸ ಪ್ರಾರಂಭ ಮಾಡಿದ್ರು. ಕೆಲಸ ಪ್ರಾರಂಭ ಮಾಡಿದ್ರು ಸಹ ತುಂಬ ವಿಳಂಬವಾಗ್ತಿದೆ. ಸುಮಾರು ಒಂದು ಆರು ತಿಂಗಳಿಂದನೂ ಇವಾಗ ಬರೀ ಬ್ರಿಡ್ಜ್ ಮಾತ್ರ ರೆಡಿ ಮಾಡಿದ್ದಾರೆ ಹೊರತು ಯಾವುದೇ ರೀತಿಯಾಗಿ ಕಾಮಗಾರಿ ಫಾಸ್ಟಾಗಿ ನಡೀತಾ ಇಲ್ಲ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಆ ನಿನ್ನೆ ಇತ್ತೀಚೆಗೆ ನಿನ್ನೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಏನಂತ ಹೇಳಿದ್ರೆ, ಫುಟ್ಪಾತ್ ಮೇಲೆ ಹತ್ತಕ್ಕೆ ಹೋಗಿ ಒಂದು ವೃದ್ಧೆ, ಒಂದು ಎಪ್ಪತ್ತು ವರ್ಷದ ಒಬ್ಬರ ಮಹಿಳೆಯರು ಬಂದ್ಬಿಟ್ಟು ಫುಟ್ಪಾತ್ ಮೇಲೆ ಟ್ರಾಫಿಕ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಫುಟ್ಪಾತ್ ಮೇಲೆ ಹತ್ತಕ್ಕೆ ಹೋದಾಗ ಕಾಲು ಸ್ಲಿಪ್ ಆಗಿ ಆಕ್ಸಿಡೆಂಟ್ ಆಗಿದೆ. ಅವ್ರನ್ನ ನಮ್ಮ ಎನ್ ಎಚ್ ಎ ಅವ್ರನ್ನ ಇಲ್ಲಿ ಯಾರು ಅಮ್ಮಾಪುರ ಇವ್ರು ಇದ್ದಾರಲ್ವ, ಕಾಂಟ್ರಾಕ್ಟ್ ಇದ್ದಾರೋ ಅವ್ರನ್ನ ಪ್ರಶ್ನೆ ಮಾಡಿದಾಗ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಈ ಕೆಲಸ ಮಾಡಿಬಿಟ್ಟು ಅದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ರಾಜಕಾಲುವೆನೂ ಸಹ ಅರ್ಧ ಮಾಡಿದ್ದಾರೆ, ಅರ್ಧ ನಿಲ್ಲಿಸ್ಬಿಟ್ಟಿದ್ದಾರೆ. ಇದರಿಂದ ಜ ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಆಗ್ತಿದೆ. ನೀವು ನೋಡ್ಬೋದು, ಶನಿವಾರ ಭಾನುವಾರ ಆದ ಆದರೆ ತುಂಬ ಟ್ರಾಫಿಕ್ಕು ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ಆಂಧ್ರ ಕಡೆ ಹೋಗೋ ಬಸ್ಸುಗಳಾಗಲಿ ಗಾಡಿಗಳಾಗಲಿ ತುಂಬ ಇರುತ್ತೆ. ಅದರಿಂದ ಟ್ರಾಫಿಕ್ ಜಾಮ್ ಆಗ್ತಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸೈನ್ ಬೋರ್ಡ್ಸ್ ಅಳವಡಿಕೆ ಮಾಡಿಲ್ಲ. ಏನಾದರೂ ಸಹ ತೊಂದರೆ ಆದ್ರೂ ಸಹ ಅವರು ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಸ್ವಾ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ್ರಾಗಿರ್ಬೋದು, ಮತ್ತು ಸುಮಾರು ಸಲ ಇವರು ಜೆ ಎಸ್ ಆರ್ ಟೋಲ್ಗೇಟ್ ಅವರು ಸುಮಾರು ಸಲ ಅವ್ರ ಕಾಂಟ್ರಾಕ್ಟ್ ಗುತ್ತಿಗೆದಾರರಿಗೆ ಅವ್ರಿಗೆ ಮನವಿ ಮಾಡಿದ್ರು ಸಹ ಯಾವುದೇ ರೀತಿಯಾಗಿ ಅವರು ಸ್ಪಂದನೆ ಮಾಡ್ತಿಲ್ಲ. ಇವತ್ತು ಬೆಳಗ್ಗೆ ಇಲ್ಲಿನ ಒಬ್ಬ ಇನ್ಚಾರ್ಜ್ ಅಂತ ಯಾರೋ ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವ್ನು ಹೋಗ್ಬಿಟ್ಟು ನಾವು ಕೇಳಿದ್ವಿ, ಈ ರೀತಿ ಆಕ್ಸಿಡೆಂಟ್ ಆಗ್ತಿದೆಯಪ್ಪ, ಫಸ್ಟ್ ಫುಟ್ಪಾತ್ ರೆಡಿ ಮಾಡಿರಿ, ಸರ್ವಿಸ್ ರೋಡ್ ರೆಡಿ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ನಮಗೆ ಗೊತ್ತಿಲ್ಲ, ನಮ್ಗೆ ಇದೇ ಹೇಳಿರೋದು, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯ್ತು, ಕೆಲಸ ನಿಲ್ಲಿಸ್ಬಿಡ್ರಿ, ಅದೆಲ್ಲ ಆಗಸ್ಟ್ವರೆಗೂ ಕೆಲಸ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಒಂದು ಬೇಜವಾಬ್ದಾರಿ ರೀತಿಯಲ್ಲಿ ಉತ್ತರ ನೀಡಿ ಕೆಲಸ ನಿಲ್ಲಿಸ್ಬಿಡ್ತೀವಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದು ಮಾಡ್ಕೋಗಿ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಮಾತಾಡ್ತಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳಿಗೆ ಈಗಾಗಲೇ ನಾವು ಡಿ ಸಿ ಸಾಹೇಬ್ರಿಗಾಗಿರ್ಬೋದು, ಇಲ್ಲಾಂದ್ರೆ ಎಸ್ ಪಿ ಸಾಹೇಬ್ರಿಗೆ, ನಮ್ಮ ಆರಕ್ಷಕ ಅರ್ಜುನ್ ಸರ್ ಅವ್ರಿಗೂ ಸಹ ಇದೆಲ್ಲ ನಾವು ಫೋಟೋಸು ವೀಡಿಯೋ ನೆನ್ನೆ ಆಕ್ಸಿಡೆಂಟ್ ಆಗಿರೋದೆಲ್ಲನೂ ಕಳಿಸ್ಕೊಟ್ಟಿದ್ದೀವಿ. ಶೀಘ್ರವಾಗಿ ಈ ಒಂದು ಸರ್ವಿಸ್ ರಸ್ತೆ ರಾಜಕಾಲುವೆನ ಕಂಪ್ಲೀಟಾಗಿ ರೆಡಿ ಮಾಡಿಕೊಡದೆ, ಫುಟ್ಪಾತ್ ರೆಡಿ ಮಾಡಿಕೊಡದೆ ಏನಾದರೂ ಈಗ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಡೆಸಿ ಕೆಲ ಕಾಮಗಾರಿ ಮುಕ್ತಾಯ ಆಗಷ್ಟವರೆಗೂ ಸಹ ನಾವು ಹೋರಾಟಕ್ಕೆ ಮ ಹೋರಾಟ ಮಾಡ್ತೀವಿ. ಅದೇ ರೀತಿ ಹಿರಿಯ ಸ್ಪಂದನೆ ಮಾಡೋಷ್ಟವರೆಗೂ ಸಹ, ಹಿರಿಯ ಅಧಿಕಾರಿಗಳು ಬಂದು ಇಲ್ಲಿ ಸ್ಪಂದಿಸುವವರೆಗೂ ಸಹ ನಾವು ಹೋರಾಟ ಮಾಡ್ತೀವಿ.